ಅಯ್ಯೋ, ನನ್ನ ಮಗನ ಬೇಕಪ್ಪ, ನನ್ನ ಮಗನ ಬೇಕಪ್ಪ. ಅಯ್ಯೋ, ನನ್ನ ಮಗನ ಬೇಕಪ್ಪ. ಅಯ್ಯೋ, ಬಂಡೆ. ಅಯ್ಯಪ್ಪ, ಅಯ್ಯೋ, ಐದಪ್ಪ, ಐದಪ್ಪ, ಅಪ್ಪ, ಅಪ್ಪ, ತಿಂಡಿ ತಗೊಂಬಪ್ಪ ಮಗನೇ. ಅಯ್ಯೋ, ನನ್ನ ಮಗನ ಬೇಕಪ್ಪ.
ಟೀ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ನೋಡೋ ಒಂದ್ಸಲ.
ಅಯ್ಯೋ, ನನ್ನ ಮಗನ ಬೇಕಪ್ಪ. ಅಪ್ಪ, ತಿಂಡಿ ತಗೊಂಬಪ್ಪ.
ಹ್ಞೂ, ಆಯ್ತು. ಹ್ಞೂ.
ಅಯ್ಯೋ.
ಆಯಿತು.
ಅಯ್ಯೋ. ಅಯ್ಯೋ, ಏನಕ್ಕಪ್ಪ ಈ ಜೀವನ? ಎಲ್ಲ ಸರಿಬೇಕಪ್ಪ, ಅಯ್ಯೋ.
ನಾವು ಹೆಸರು ಕುಮಾರ್ ಅಂದ್ಬಿಟ್ಟು, ವೇಮಗಲ್ತ ಕುರುಬಳ್ಳಿ ನಮ್ಮದು. ಕುರುಬಳ್ಳಿ ಆಗೋದನ್ನು ನಮ್ಮ ಜೊತೆನಾಗ ಕೆಲ್ಸಕ್ಕೆ ಬರ್ತಾರೆ. ಸುಮಾರು ಅಂದ್ರೆ ಒಂದು 4-5 ವರ್ಷನಿಗೆ ಬರ್ತಾರೆ ಕೆಲ್ಸಕ್ಕೆ. ನಿನ್ನೆ ಬೆಳಿಗ್ಗೆ ಮದುವೆ ಆಯ್ತಣ್ಣ, ಮದುವೆಗೆ ಹೋಗ್ಬೇಕು ಅಂದ್ಬಿಟ್ಟು 5 ಗಂಟೆಗೆ ಹೋದನವರು. ನಿನ್ನೆ 5 ಗಂಟೆಗೆ ಫೋನ್ ಕೂಡ ಮಾಡಿದ್ದ. ಫೋನ್ ಮಾಡ್ಬಿಟ್ಟು ಏನು ಮಾಡ್ದೆ, ಆಮೇಲೆ ಮದುವೆಗೆ ಹೋಗ್ಬೇಕಂತ ಬಂದು ರೆಡಿಯಾಗಿ ಬಂದ. ಆಮೇಲೆ ನಿನ್ನೆ ನಾನು ಇದು ಮಾಡ್ಕೊಂಡು ಬಂದ. ಆಮೇಲೆ ಇದ್ಕೊಂಡು ಬೆಳಿಗ್ಗೆ ಅವರು ಇನ್ನೊಬ್ರು ಬರ್ತಾರೆ, ಚನ್ಕೇಶ್ ಒಂದು ಕೆಲ್ಸಕ್ಕೆ ಬರ್ತಾರೆ. ಅವ್ರು ಇದ್ಕೊಂಡು ಪಾಪ ಮಂಜು ಅವರು ಹೆಂಡ್ತಿನೂ ಮಗ ನೀರಿನಲ್ಲಿ ಕುಂಟೆನ ಬಿಸೋತಾಗವ್ರೆ ಅಂತ ಹೇಳಿದ್ರು. ಹೇಳೋದನ್ನು ನಾವು ಇದ್ಕೊಂಡು ಏನು ಮಾಡಿದೆ ಅಂದರೆ, ಈತನ ಚಂದ್ರು ನಂಗೆ ಫೋನ್ ಮಾಡಿದೆ, ಹೋಗ ಪಕ್ಕ ಸೀಪುರಿ ಇವ್ರದ್ದು. ಈತನ್ಗೆ ಹೇಳೋದು, ಈತನ ಹೋಗಿ ನೋಡ್ಬಿಟ್ಟು ಹೌದಣ್ಣ ಹಿಂಗೆ ಆಗತ್ತೆ. ನಾವು ಅಲ್ಲಿಂದ ಬಂದು ಬರೋಸತ್ಕ ಬಾವಿನಲ್ಲೇ ಇದ್ದರು ಪಾಪ, ಕುಂಟೆನಲ್ಲೇ ಇದ್ದರು. ಕುಂಟೆ ಅದಂತೂ ಕೃಷಿ ಹೊಂಡಲ್ಲ, ಒಂಥರ ಕುಂಟೆ, ಅದು ಹೊಲ ಐತೆ ಅಲ್ಲಿ. ಅವರು ಮೇವು ಹುಲ್ಲು ಕೊಯ್ದುಬಿಟ್ಟು ಅವ್ರು ಮಾವ ಇದ್ಕೊಂಡು ಹುಲ್ಲು ಮಾರಕ್ಕೆ ಹೋಗ್ತಾರೆ ಕೋಲಾರ್ಗೆ. ಹುಲ್ಲು ಹೊರಗೆ ಕೊಯ್ದುಬಿಟ್ಟು ಅಲ್ಲಿಕ್ಕವ್ರೆ. ಆಮೇಲೆ ನೈಟ್ ಯಾವಾಗ ಬಂದು ಎಮ್ ಬಿದ್ದೋಗವಳೆ. ಬಿದ್ದೋಗೋದನ್ನು ತಿರ್ಗಿ ಆಮೇಲೆ ಇವ್ರಿಗೂ ಮಂಜುಗೂ ಮದುವೆ ಹೊರಟೋಗಿದ್ದಂತೆ. ಆಮೇಲೆ ಹುಲ್ಲುವರೆ ಎತ್ಕೊಂಡು ಬಂದು ಅವ್ರ ಮಾವ ನೋಡ್ಬಿಟ್ಟು ಊರಾಗೆಲ್ಲ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಅಷ್ಟೊತ್ತು ನಾವು ಬರೋಷ್ಟೊತ್ತಿಗೆಲ್ಲ ಪೊಲೀಸೆಲ್ಲ ಬಂದಿದ್ದರು. ಬಂದ್ಬಿಟ್ಟು ಆಮೇಲೆ ನಾವೇ ಎಲ್ಲ ಗುಂಡಿನ ಎತ್ಕೊಂಡು ಬಂದು ಆಮೇಲೆ ಆಂಬುಲೆನ್ಸ್ ಹಾಕೊಂಡು ಇಲ್ಲಿ SNRಲ್ಲಿ ಅಡ್ಮಿಟ್ ಮಾಡಿ ಇದು ಮಾಡಿದ, ಪೋಸ್ಟ್ ಮಾರ್ಟಮ್ಗೆ ಕೊಟ್ಟಿದ್ವಿ. ಇವಾಗ ಕಸ್ಬಾ ಸ್ಟೇಷನ್ಗೆ ಕಂಪ್ಲೇಂಟು ಇದು ಮಾಡೋಕೆ ಹೋಗಿದ್ದಾರೆ.
ಅದು ಬಿದ್ದ ಕುಂಟೆ ದೊಡ್ಡ ಕುಂಟೆನಾ?
ದೊಡ್ಡ ಕುಂಟೆ ಇಲ್ಲ ಸರ್, ಒಂದು 8 ಅಡಿಗೆ 8 ಅಡಿ ಇದೆ, ಸುತ್ತು ಹುಲ್ಲಿದೆ.
ಅದರಲ್ಲಿ ಸೂಸೈಡ್ ಮಾಡ್ಕೊಳಕ್ಕಾಗುತ್ತೆ?
ಸೂಸೈಡ್ ಮಾಡ್ಕೊಳಕ್ಕಲ್ಲ ಸರ್. ಇದು ಮಗು ಅಲ್ಲಿ ನಾನು ಪೊಸಿಷನ್ ನೋಡಿದ್ರೆ ಅಲ್ಲಿ ಮಗು ಫಸ್ಟು ನೀರೊಳಗಡೆ ಬಿದ್ದೋಗೈತೆ, ಏನೋ ಹುಲ್ಲಿನಲ್ಲಿ ಜಾರಿ ಬಿದ್ದೋಗೈತೆ. ಈ ಅಮ್ಮ ಹಿಂಗೆ ಇತ್ತು ಮಗು ಬಾಡಿ ಎತ್ಕೊಳಕ್ಕೆ ಹೋಗಿ ಆ ಅಮ್ಮನೂ ಬಿದ್ದು ಹೋಗಿರೋದು. ಇದನ್ನು ಟೂ ಸೈಡ್ ಅಂತ ಅದಂತೂ ಕಣ್ಣು ಬೀಳೋದಿಲ್ಲ, ನಾವೇ ಅಲ್ಲಿ ಗುಣಿತಾಗ ಇಲ್ದಿದ್ದು ಎತ್ಕೊಂಬಂದಿದ್ದು. ಮಗು ಫಸ್ಟ್ ಬಿದ್ದಿದ್ದು, ಈ ಅಮ್ಮನ ಎತ್ಕೊಳಕ್ಕೆ ಹೋಗಿ ಒಳಗಡೆ ಬಿದ್ದು ಇದಾಗ್ಬಿಟ್ಟಿರೋದು. ಆ ಹೂಳು ಅನ್ನೋದು ಒಂದು 2 ಅಡಿ ಐತೆ ಕೆಳಗಡೆ ಬಿದ್ದರೆ, ಮೇಲ್ಗಡೆ ಒಂದು 4 ಅಡಿ ನೀರು ಐತೆ ಅಷ್ಟೇ. ದೊಡ್ಡ ಹಳ್ಳನೂ ಇಲ್ಲ, ಕುಂಟೆನೂ ಇಲ್ಲ. ಅಷ್ಟು ಮಾತ್ರ ನಾವು ನೋಡಿರೋದು ಸರ್.
ಯಾರನ್ನ ಹೊಡೆದು ಗಿಡ್ದು ಹಾಕ್ತಾರಾ?
ಇಲ್ಲ ಸರ್, ಆ ಥರ ಏನಿಲ್ಲ. ಆ ಊರಿನಾಗ ನಾವು ಇದ್ರ ಬೆಳಗ್ಗೆ ಹೋಗಿದ್ದಲ್ಲ, ನಾವು ಹೊಡೆದಿರೋದೆಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದ್ರು, ಗಂಡ ಹೆಂಡ್ತಿ ಜಗಳ ಪಗಳ ಗಲಾಟೆ ಏನಿಲ್ಲ, ಚೆನ್ನಾಗಿದ್ರು. ಅವನು ಬಂದು ನಮ್ದಾಗ ಏನೋ ಹೇಳೋದು, ಅಕಸ್ಮಾತು ಇದು ಮಾಡಿದ್ರೆ ಕೆಲ್ಸಕ್ಕೆ ಒಂದು 5-6 ವರ್ಷಕ್ಕೆ ಮಾಡೋದು, ಒಳ್ಳೆ ಹುಡುಗ, ಆ ಥರ ಏನಿಲ್ಲ. ತಿರ್ಗಿ ಊರಿನಾಗೂ ಅಷ್ಟೇ, ಮುಂದೆ ಆ ಥರ ಏನಿಲ್ಲ. ಅವರು ಯಾರ ಮನೆಗೆ ಹೋತಲ್ಲ, ಮಾತಾಡ್ತಲ್ಲ, ಇದು ಮಾಡ್ತಲ್ಲ ಅಂತ ಈ ಥರ ಸರ್. ಅಷ್ಟೇ, ಅಷ್ಟು ಮಾತ್ರ ನಮ್ಗೆ ಗೊತ್ತು. ಅದು ಬಿಟ್ಟು
ಅವ್ರೇನೋ ಹೊಡೆದಾಕ್ಬಿಟ್ಟಿರ್ಬೋದು ಅಂತಾರೆ ಸಂಬಂಧಿಕರ.
ಸರ್ ನಮ್ಗೆ ಗೊತ್ತಿಲ್ಲ ಸರ್ ಅದು. ನಾವು ಯಾಕಂದ್ರೆ ಇರೋದು ಹೇಳ್ಬೇಕು, ನಮ್ಗೆ ಗೊತ್ತಿಲ್ಲ. ಹೊಡೆದಾಕಿರೋದು ಗಿದಾಕಿಲ್ಲ,
ಅಲ್ಲ, ಆ ಕುಂಟೆಯಲ್ಲಿ ಬಿದ್ದು ಸಾಯೋಕ್ಕೂ ಆಗಲ್ಲ, ಮತ್ತೆ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಯಾರೋ ಹೊಡೆದ್ ಬೇಕಾರೆ ಅನ್ಕೊಂಡು.
ಹಾಕಿರ್ಬೋದೇನೋ ಅದು ನಾವು ಹೇಳಕ್ಕೆ ನಾವು ಬರೋದು ಅದು. ಅವನಂತೂ ಇಷ್ಟು ಮಾತ್ರ ನಮ್ಗೆ ಗೊತ್ತು.
ಪಕ್ಕದ ಮನೆಯವ್ರದ್ದೇನೋ ಗಲಾಟೆ ಐತೆ.
ಸರ್ ನಂಗೆ ಆ ಊರಲ್ಲ, ಕುರುಬಳ್ಳಿ ನಂದು ವೇಮಗಲ್ ಹತ್ರ. ನಾವು ಆ ಪಕ್ಕದ ಮನೆ ಗಲಾಟೆ ಆದ್ರೆ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್ ಅದು.
ಏನು ಹೆಸರು?
ನಮ್ಮ ಹೆಸರು ಕುಮಾರ್ ಅಂದ್ಬಿಟ್ಟು, ಗರ ಮೇಸ್ತ್ರಿ, ಕುರುಬಳ್ಳಿ.